ಎಲ್ಲರಿಗೂ ಹೇಳೇ ಹೇಳ್ತಾರೆ, ಇದು ಹೊಸದಲ್ಲ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ವಿಧಾನಸೌಧದಲ್ಲಿ ಎಷ್ಟು ಜನ ಸಿಗ್ತಾರೆ, ನೀ ಬರ್ತೀಯ ನೀ ಬರ್ತೀಯ ನೀ ಕೇಳಕ್ ಕೇಳ್ತಿರ್ತಾರೆ.
ನಿಮ್ಗೇನಾದ್ರು
ನಿಮ್ಮನ್ನ ಯಾರನ್ನಾದ್ರೂ ಆಪರೇಟ್ ಮಾಡಿದ್ರ ಸರ್?
ನಮ್ನಾರು ಕೇಳಿಲ್ಲ, ನಮ್ನಾರು ಕೇಳಿಲ್ಲ. ಹೇಳ್ತಾರ ಅಷ್ಟೇ, ಅವ್ರ ಹಾಗೆ ಹೇಳ್ತಾರೆ, ಆದ್ರೂ ಅದು ಯಾವ್ದು ಪ್ರಾಕ್ಟಿಕಲ್ ಆಗೋಲ್ಲ.
ಸರ್, ಯಾಕಂದ್ರೆ ಅವ್ರಿಗೆ ನೀವು ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತೀರಾ ಅಂತ ಅವ್ರಿಗೆ.
ಸರ್, ಸರ್, ಈಗ ಸರ್, ನಿನ್ನೆ ನೀವೊಂದ್ ಮಾತು ಹೇಳಿದ್ರಿ, ಸ್ವಲ್ಪ ಪಕ್ಷ ಒಳಗಡೆ ಸ್ವಲ್ಪ ಬೇಸರ ನೋವೆಲ್ಲ ಇದೆ ಅಂತ.
ಇದೇ ಅದೇ ಹತ್ರ ಎಲ್ಲ ಏನ್ ಪ್ರಶ್ನೆ ಇಲ್ಲ.
ಬಿಜೆಪಿ ಅವರಿಗೆ ಅದೇ ಹೋಪ್ ಅಂತೆ ಸರ್, ನಿಮ್ ತರದವ್ರೆ ನೋವನವರೆಲ್ಲ ಸೇರ್ಕೊಂಡು ಏನೋ ಆಗುತ್ತೆ ಅಂತ.
ನಾವೇನ ಎಲ್ಲ ಸರಿ ಇದೆ ಅಂತ ಹೇಳುವಲ್ಲ, ನೋವು ಇದ್ದೇ ಇರ್ತೈತೆ. ಅವ್ರವ್ರ ಡೆವಲಪ್ಮೆಂಟ್ ಬಗ್ಗೆ ನೋವು ಇರ್ಬೋದು, ಟ್ರಾನ್ಸ್ಫರ್ ಬಗ್ಗೆ ನೋವು ಇರ್ಬೋದು, ಇದ್ದೇ ಇರ್ತೈತೆ ಯಾರಿಗೂ ಇಲ್ಲಂತ.
ಅವ್ರಿಗೆ ಅದೇ ಕಾನ್ಫಿಡೆನ್ಸ್ ಅಂತ, ಈ ತರ ನೋವರೆಲ್ಲ ಸೇರಿ ಸರ್ಕಾರಕ್ಕೆ ಬರ್ತಾರೆ.
ನಮ್ಮಲ್ಲಿ ಸಂಶಯ, ಅವರಲ್ಲಿ ಮೂರು ಭಾಗ ಇದ್ದಾರೆ, ಅವರಲ್ಲಿ ಮೂರು ಭಾಗ ಇದೆ. ಒಂದೇನೋ ಮಾಡ್ಲಿಕ್ಕೆ ಅವ್ರು ಒಂದ್ ಇನ್ನೊಂದ್ ಕಡೆ ಈ ಕಡೆ ಬರ್ತಾರೆ.
ಸರ್, ಹಿಂದೆ
ಬಿಜೆಪಿ ಅವರಿಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಅನ್ಸುತ್ತೆ ಸರ್.
ನಮ್ನ ಯಾರು ಮಾತಾಡ್ಸಿಲ್ಲ ಇನ್ನೂವರೆಗೂ. ಒಬ್ರು
ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರ ಅಂತ ಸತೀಶ್ ಜಾರಕಿಹೊಳಿ ಅವರು.
ಒಬ್ರೇ ಅಂತ ಹೇಳಿದ್ರು, ಒಬ್ರೇ. ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಇರೋದು ಏಕನಾಥ ಶಿಂದೆ ಒಬ್ರೇ, ಇಬ್ಬರಾಗ್ಲಿಕ್ಕೆ ರೆಡಿ ಸಾಧ್ಯ ಇಲ್ಲ.
ಸರ್,
ನೀವು ನಿಮ್ ಜೊತೆ ಇದ್ದಾರೆ ಅಂತ ಶಾಸಕರು ಅವ್ರು ಹೇಳ್ತಾ ಇದ್ದಾರೆ ಸರ್.
ಶಾಸಕರಿದಾರ, ಅದು ಡೆವಲಪ್ಮೆಂಟ್ಗೆ ಸಮಾನ ಮನಸ್ಕರ ಆಗ್ತದೆ. ಅದು ಸರ್ಕಾರ ಕೊಡಲಿಕ್ಕೆಲ್ಲ, ಅದು ಬೀಳಿಸ್ಲಿಕ್ಕೆಲ್ಲ. ಅದು
ಪ್ರವಾಸ ಹೋಗೋದೊಂದು ಯೋಜನೆ ಇಟ್ಕೊಂಡಿದ್ರಿ, ಹೋಗ್ತೀರಾ ಹೇಗೆ ಸರ್? ಮುಂದೆ ಏನಾದ್ರು ಎಲೆಕ್ಷನ್ ಎಲ್ಲ ಮುಗೀತಲ್ಲ ಸರ್,
ಮುಗಿಲಿ, ಇನ್ನೂ ಮುಗಿಲಿ ನೋಡು, ಇನ್ನು ಎಲ್ಲ ರೆಸ್ಟ್ ಆಗದಾರೆ, ಇನ್ನು ಯಾರು ನಮ್ ಕೈಗೂ ಸಿಕ್ಕಿಲ್ಲ.
ಸರ್, ಎಷ್ಟು ಜನ ಸಮಾನ ಮನಸ್ಕರ ಶಾಸಕರಿದ್ದಾರೆ ಸರ್ ಈಗ?
ರಿಸಲ್ಟ್ ಬರ್ಲಿ, ಹೊರಗಡೆ ಬರ್ಲಿ, ಎಲ್ಲ ರೆಸ್ಟ್ ಇಂದ ಹೊರಗೆ ಬರ್ಲಿ, ಚರ್ಚೆ ಮಾಡೋಣ ಅದ್ರ ಬಗ್ಗೆ.
ರಾಜ್ಯದಲ್ಲೇ ಹೋಗ್ತೀರಾ, ಅಂತಾರಾಜ್ಯಕ್ಕೆ ಹೋಗ್ತೀರಾ ಅಂತ ಸರ್?
ಪ್ರವಾಸ ಪ್ರವಾಸ ಅಲ್ಲ ಅದು, ಇಲ್ಲಿ ಹೋದ್ರ ಪ್ರವಾಸ, ಎಲ್ಲಿ ಹೋದ್ರ ಪ್ರವಾಸ.
ಪ್ಲಾನ್ ಅಂತ ಇರ್ತದಲ್ಲ ಸರ್ ಒಂದು.
ನಾಗರಹೊಳೆ ಕ್ಯಾನ್ಸಲ್ ಆಯ್ತು, ನೆಕ್ಸ್ಟ್ ಏನೋ ಗೋವಾ.
ನೋಡೋಣ, ನಾವೆಲ್ಲ ಹೊರಗೆ ಬರ್ಲಿ, ಮಲ್ಲ ಎಲ್ಲ ರೆಸ್ಟ್ ಇಂದ ಹೊರಗೆ ಬಂದ್ಮ್ಯಾಗ ವಿಚಾರ ಮಾಡೋಣ.